ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸೀಟ್ಗಳಲ್ಲಿ ಚಿತ್ರದುರ್ಗ ಒಂದನ್ನು ಬಿಟ್ಟು ಎಲ್ಲ ಉಳಿದ ಕ್ಷೇತ್ರಗಳು ಹಂಚಿಕೆ ಆಗಿದೆ. ರಾಜ್ಯದಲ್ಲಿ BJP ಜೆಡಿಎಸ್ ಪರವಾದಂಥ ಕಾಂಗ್ರೆಸ್ಸಿನ ವಿರುದ್ಧ ಒಂದು ವಾತಾವರಣ ಇದೆ. ನನಗೆ ವಿಶ್ವಾಸ ಇದೆ, BJP ಜೆಡಿಎಸ್ ಇಬ್ಬರು ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಿಗೆ ಮಾತನಾಡಿ ಅದರಲ್ಲೂ ವಿಫಲವಾಗಿದೆ. ಮೈಸೂರು ಜಿಲ್ಲೆಯಲ್ಲಿ ಒಂದೇ ಕಡೆ ನೂರ ಐದು ಕೋಟಿ ಅಕ್ಕಿಗೆ ನೀಡಬೇಕಾದ ಹಣವನ್ನು ಬಡವರ ಅಕೌಂಟ್ಗೆ ಇನ್ನೂ ಹಾಕಿಲ್ಲ. ಮೋದಿ ಸರ್ಕಾರ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ರೈತರ ಅಕೌಂಟ್ಗೆ ಆರು ಸಾವಿರ ಕೊಟ್ಟರೆ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನಾಲ್ಕು ಸಾವಿರ ಸೇರಿಸಿ ಹತ್ತು ಸಾವಿರ ಕೊಡ್ತಾ ಇದ್ದು, ಸಿದ್ದರಾಮಯ್ಯನವರು ನಾಲ್ಕು ಸಾವಿರವನ್ನು ರದ್ದು ಮಾಡಿದ್ದಾರೆ. ಇದೊಂದು ರೈತ ವಿರೋಧಿ ಸರ್ಕಾರ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ರೈತರು ಬೋರ್ವೆಲ್ ಕೊರೆಸಿದ್ರೆ ಬಹಳ ಮುಖ್ಯವಾಗಿ ವಿದ್ಯುತ್ ಲೈನನ್ನು ಎಳೆಯುವ ಮತ್ತು ಟ್ರಾನ್ಸ್ಫಾರ್ಮರ್ ಇತ್ಯಾದಿಗಳನ್ನು ಸೇರಿ ಎರಡು ಲಕ್ಷ ಖರ್ಚು ಬರ್ತಾ ಇದೆ. ಅದನ್ನು ನಮ್ಮ ಸರ್ಕಾರನೇ ಭರಿಸ್ತಾ ಇತ್ತು. ಈಗ ಸಿದ್ದರಾಮಯ್ಯನ ಸರ್ಕಾರ ಇದನ್ನು ರದ್ದು ಮಾಡಿದೆ. ಇದು ರೈತ ವಿರೋಧಿ ಒಂದು ಸರ್ಕಾರ ಅಲ್ವಾ ಅನ್ನುವಂಥದ್ದು ಪ್ರಶ್ನೆ ಉದ್ಭವ ಆಗುತ್ತೆ. ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಹಣ ಇಪ್ಪತ್ನಾಲ್ಕು ಪರ್ಸೆಂಟ್, ಅದರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಹಣವನ್ನು ಬೇರೆ ಬಾಬತ್ತಿಗೆ ಬಳಸಿರುವಂಥದ್ದು ಎಸ್ ಸಿ ಎಸ್ ಟಿ ದಲಿತ ವಿರೋಧಿ ಸರ್ಕಾರ ಅನ್ನೋದಕ್ಕೆ ಇದೊಂದು ಉದಾಹರಣೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ವಿಧಾನಸೌಧದಲ್ಲೇ ಪಾಕಿಸ್ತಾನ್ಗೆ ಜಯ ಆಗಲಿ ಅಂತ ಕೂಗ್ತಾರೆ. ಇದರ ಅರ್ಥ ಏನು? ಅವರನ್ನು ಸಹ ಈ ಸರ್ಕಾರ ರಕ್ಷಣೆ ಮಾಡ್ತಾ ಇದೆ. ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಅಭಿವೃದ್ಧಿ ಹಣ ಇಲ್ಲ, ಶಾಸಕರಿಗೂ ಕೂಡ ಅನುದಾನ ಕೊಡ್ತಾ ಇಲ್ಲ, ಹೊಸದಾಗಿ ಒಂದೆರಡು ಕಿಲೋಮೀಟರ್ ರಸ್ತೆ ಸಹ ಮಾಡಿಲ್ಲ. ಮೋದಿ ಸರ್ಕಾರದ ಬಗ್ಗೆ ಜಗತ್ತೇ ಮೆಚ್ಚಿಕೊಡ್ತಾ ಇದೆ. ಬಡವರಿಗೆ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೇವೆ, ಬಡವರಿಗೆ ಮನೆ.
ಜೆ ಜೆ ಎಂ ಮೂಲಕ ಕುಡಿಯುವ ನೀರು, ಆಯುಷ್ಮಾನ್ ಭಾರತ, ಬಡವರಿಗೆ ಆಸ್ಪತ್ರೆಯ ಸಹಾಯ, ಉಜ್ವಲ ಗ್ಯಾಸ್, ಮನೆ ಮನೆಗೆ ಶೌಚಾಲಯ. ಮೋದಿಯವರ ಸರ್ಕಾರ ಜಗತ್ತು ಮೆಚ್ಚಿದ ಒಂದು ಸರ್ಕಾರ ಆಗಿದೆ. ಆದ್ದರಿಂದ ಹುಬ್ಬಳ್ಳಿ ಧಾರವಾಡದಿಂದ ನಮ್ಮ ಪ್ರಹ್ಲಾದ್ ಜೋಶಿ,
ಹಾವೇರಿ. ಹಾವೇರಿಯಿಂದ ಬೊಮ್ಮಾಯಿ.
ಹಾವೇರಿಯಿಂದ ಬೊಮ್ಮಾಯಿ ಅವರು, belagavi ಯಿಂದ ಜಗದೀಶ್ ಶೆಟ್ಟರ್, ಹೀಗೆ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಅವರೆಲ್ಲರೂ ನೂರಕ್ಕೆ ನೂರು ಗೆಲ್ತಾರೆ, ಬಹಳ ದೊಡ್ಡ ಅಂತರದಲ್ಲಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ನಮ್ಮ ಅಪೇಕ್ಷೆ ಇದೆ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನು ಗೆಲ್ಲಬೇಕು ಅಂತ ಹೇಳಿ. ಆ ರೀತಿಯಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಅದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ತಾವೇನಾದರೂ ಮಾಧ್ಯಮದ ಸ್ನೇಹಿತರೇನಾದರೂ ಪ್ರಶ್ನೆ ಇದ್ದರೆ ಕೇಳಬಹುದು.
ಈ ತಮ್ಮ ತಾವೇನ್ ರಾಜೀನಾಮೆ
D K Shivakumar D K Shivakumar D K Shivakumar ಅವರು ಈಗ ಹೇಳ್ತಿದ್ದಾರೆ, ಬಿಜೆಪಿಯಿಂದ ಕಾಂಗ್ರೆಸ್ ಬರೋ ಬಹಳ ಜನ ಪಟ್ಟಿ ಇದೆ, ನಾನು ಈಗಲೇ ಅದನ್ನು ಬಿಡುಗಡೆ ಮಾಡಲ್ಲ ಅಂತ ಹೇಳಿ ಅಂತಿಮ ಹಂತದ ಮಾತುಕತೆ ನಡೀತಿದೆ.
ಒಳ್ಳೇದು ಅಂತಂತೂ ಮಾಡಲಿ. ಕಾಂಗ್ರೆಸ್ ಈಗ ಮುಳುಗ್ತಾ ಇರುವಂಥ ಹಡಗು, ಅಲ್ಲಿಗೆ ಹೋಗಿ ಯಾರು ಮುಳುಗೋಕೆ ಹೋಗ್ತಾರೆ? ಎಲ್ಲ ಸಿದ್ದ ಶಿವಕುಮಾರ್ ಅವರು ಕೊಡುವಂಥ ಭರವಸೆಗಳು ಹಸಿ ಸುಳ್ಳು ಭರವಸೆಗಳು, ಅದಕ್ಕೇನು ಒಂದು ಕವಡೆ ಕಾಸಿನ ಬೆಲೆ ಇಲ್ಲ.
ಈ ತಮ್ಮ ರಾಜೀನಾಮೆಗೆ ಜೋಶಿ ಅವ್ರ ಷಡ್ಯಂತ್ರ ಕಾರಣ ಅಂತ ದಿಂಗಾಲೇಶ್ವರ ಸ್ವಾಮಿ ಆರೋಪ ಮಾಡ್ತಾರೆ.
belagavi ಯಿಂದ ಹುಬ್ಬಳ್ಳಿ ಬಂದರು, ಸಾಯಂಕಾಲ ಏಳುವರೆಗೆ ಬಂದರು.
ದಿಂಗಾಲೇಶ್ವರ ಶ್ರೀಗಳು ತಮ್ಮ ರಾಜೀನಾಮೆಯನ್ನು ಸಿಎಂ ಸ್ಥಾನಕ್ಕೇನು ಕುತ್ತು ಬಂತು, ಅದು ಜೋಶಿ ಕಾರಣ ಅಂತ ಆರೋಪ ಮಾಡಿದ್ದಾರೆ.
ಅದು ಯಾವುದರಲ್ಲೂ ಒಂದು ಕವಡೆ ಕಾಸಿನ ಸತ್ಯಾಂಶ ಇಲ್ಲ. ನಾನು ದಿಂಗಾಲೇಶ್ವರ ಸ್ವಾಮೀಜಿಯವ್ರ ಜೊತೆನೂ ಸಹ ಮಾತನಾಡ್ತೇನೆ, ಅವರು ತಪ್ಪು ಗ್ರಹಿಕೆ ಆಗಿರ್ಬೋದು, ಅದನ್ನು ಅವರು ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತೇನೆ ಪ್ರಾಮಾಣಿಕ.
ಸರ್ ತಾವು ಸರ್ ತಾವು ಬರೋಕ್ಕಿಂತ ಮುಂಚೆ ಒಂದು ನಾಲ್ಕು ತಾಸಿಂದ ದಿಂಗಾಲೇಶ್ವರ ಶ್ರೀಗಳು ಸೇರಿದಂತೆ ಒಂದು ನೂರೈವತ್ತಕ್ಕೂ ಲಿಂಗಾಯತ ಒಂದು ಸ್ವಾಮೀಜಿಗಳು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು.
ಈಗ ಅಭ್ಯರ್ಥಿ
ನೇರವಾಗಿ ಜೋಶಿ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ. ಡೆಡ್ ಲೈನ್ ಕೊಟ್ಟಿದ್ದಾರೆ, ಮೂವತ್ತೊಂದಕ್ಕೆ ಜೋಶಿ ಅವರು ಬದಲಾವಣೆ ಆಗಬೇಕು, ಕ್ಷೇತ್ರ ಬದಲಾವಣೆ ಆಗಬೇಕು, ಹೆಸರು ಬದಲಾವಣೆ ಆಗಬೇಕು, ಇಲ್ಲಾಂದ್ರೆ ಲಿಂಗಾಯತರು ಬಿಜೆಪಿ ಪರ ಮಾಡಲ್ಲ ಅನ್ನೋದು ಸಂದೇಶವನ್ನು ನೀಡಿದ್ದಾರೆ ಸರ್.
ಯಾವ ಕಾರಣಕ್ಕೂ ಪ್ರಹ್ಲಾದ್ ಜೋಶಿಯವ್ರನ್ನ ಬದಲಾವಣೆ ಮಾಡೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಈ ಭಾಗದ ಒಬ್ಬ ಜನಪ್ರಿಯ ನಾಯಕರವರು, ಬಹಳ ದೊಡ್ಡ ಅಂತರದಲ್ಲಿ ಅವರು ಚುನಾವಣೆ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ದಿಂಗಾಲೇಶ್ವರ ಸ್ವಾಮೀಜಿಯವರ ಹತ್ರ ನಾನೇ ಖುದ್ದಾಗಿ ದೂರವಾಣಿ ಮೂಲಕ ಮಾತನಾಡ್ತೇನೆ. ತಪ್ಪು ಗ್ರಹಿಕೆ ಆಗಿದೆ, ಅವರನ್ನು ಮನವರಿಕೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ.
ಇಲ್ಲ, ಅವ್ರೊಬ್ಬರ ಮಾತಾಡಿದ್ರು, ಇಷ್ಟು ಸ್ವಾಮಿಗಳು ಕೂಡಿ ಮಾತಾಡ ನೂರ ಐವತ್ತು ಮಂದಿ ಸ್ವಾಮಿಗಳು.
ಒಬ್ಬರೇ ಅಲ್ಲ, ಅನೇಕ ಜನ ಸ್ವಾಮೀಜಿಗಳು ಮಾತಾಡಿದ್ದಾರೆ.
ಎಲ್ಲ ಸ್ವಾಮೀಜಿಗಳು ಸಹ ನಮ್ಮ ಪರವಾಗಿ ಇರುವಂತವರು. ಕೆಲವ್ರಿಗೆ ಏನಾದ್ರು ತಪ್ಪು ಗ್ರಹಿಕೆ ಆಗಿದ್ರೆ ಅವ್ರಿಗೆ ಹತ್ರ ನಾವು ಕೂತ್ಕೊಂಡು ಮಾತನಾಡ್ತೇವೆ, ಸರಿಪಡಿಸ್ತೇವೆ.
ಸ್ವಾಮೀಜಿಗಳ ಹಿಂದೆ ನಿಮ್ bjp ಮುಖಂಡರು ಇದಾರೆ, ಕೆಲವೊಬ್ರು ಪ್ರಭಾವಿ ರಾಜಕಾರಣಿಗಳು ಇದಾರೆ ಅನ್ನುವಂತ ಚರ್ಚೆ ಕೂಡ ಇದೆ. ಅವ್ರ ಜೊತೆ ಮಾತಾಡ್ತೀರಾ ಅಂತ?
ಅದ್ರಲ್ಲಿ ಯಾವ್ದು ಸತ್ಯಾಂಶ ಇಲ್ಲ, ಇದೆಲ್ಲ ಕಲ್ಪನೆ.
ಯಾರ್ಯಾರು ಜೋಶಿ ಅವ್ರು ತುಳಿದಾರ ಅನ್ನೋದನ್ನ ಅವ್ರ ಹೆಸರು ಬಹಿರಂಗ ಮಾಡ್ತಾರೆ.
ಲಿಂಗಾಯತ ನಾಯಕರನ್ನ ತುಳಿದಿದ್ದಾರೆ.
ಜೋಶಿ ಅವರು ಲಿಂಗಾಯತ ನಾಯಕರು ತುಳಿದಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲಿ ಒಂದು ಉದಾಹರಣೆ ಕೊಡಿ, ಆ ಥರದ್ದು ಏನಾದ್ರು ಇದ್ರೆ.
ಅವ್ರು
ಈಗ ಒಂದ್ ನಿಮಿಷ, ಪ್ರಹ್ಲಾದ್ ಜೋಶಿ ಅವರು ಎಲ್ಲ ಸಮಾಜನ ಒಟ್ಟಿಗೆ ತಗೊಂಡು ಹೋಗುವಂತ S C, S T, O B C, ವೀರಶೈವರು, ಬ್ರಾಹ್ಮಣರು ಅಂತ ಭೇದ ಭಾವನೆ ಇಲ್ಲದೇನೆ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಿರುವಂತ ಒಬ್ಬ ಧೀಮಂತ ನಾಯಕ. ಅದಕ್ಕಾಗಿಯೇ ಅವರಿಗೆ ಅಷ್ಟೊಂದು ದೊಡ್ಡ ಸ್ಥಾನಮಾನಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿರುವಂತದ್ದು. ಈ ರೀತಿಯ ತಪ್ಪು ಗ್ರಹಿಕೆಗಳು ಏನಾದ್ರು ಆಗಿದ್ರೆ ಅವ್ರು ಯಾರ ಹತ್ರ ಮಾತಾಡಬೇಕು, ನಾನು ಮಾತನಾಡಿ ಸರಿಪಡಿಸ್ತೇನೆ. ಈ ಬಾರಿನೂ ಸಹ ಬಹಳ ದೊಡ್ಡ ಅಂತರದಲ್ಲಿ ಪ್ರಹ್ಲಾದ್ ಜೋಶಿ ಚುನಾವಣೆಯಲ್ಲಿ ಗೆಲ್ತಾರೆ.
ಮಠಾಧೀಶರ ಮನವೊಲಿಕೆ ಮಾಡ್ತಾರ ತಾವು? ಮಠಾಧೀಶರ ಮನವೊಲಿಕೆ ಮಾಡ್ತಾರಾ?
ನೂರಕ್ಕೆ ನೂರು ಮಾತನಾಡ್ತೇನೆ ನಾನು. ಮಠಾಧೀಶರು ಎಲ್ಲ ಕಾಲದಲ್ಲೂ ನಮ್ಮ ಜೊತೆಗೆ ಇದ್ದಾರೆ. ಕೆಲವ್ರಿಗೆ ಏನಾದರೂ ಬೇಸರ ಆಗಿದ್ರೆ ಅವ್ರ ಜೊತೆ ಮಾತನಾಡಿ ಸರಿಪಡಿಸೋ ಪ್ರಯತ್ನ ಮಾಡ್ತೇನೆ.
ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ತೀವಿ ಅನ್ನುವಂತ ಮಾತನ್ನು ತಾವು ಹೇಳ್ತಾ ಇದ್ರಿ. ಆದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಅಸಮಾಧಾನ ಇದ್ದು ಬಹುತೇಕವಾಗಿ ರೆಬಲ್ ಕ್ಯಾಂಡಿಡೇಟ್ಸ್ ಹಾಕುವಂತ ಆಗುವಂತ
ನೋಡೋಣ, ಕೇಳಿ ಹೇಳ್ತೀನಿ. ನಾನು ನಿನ್ನೆ ದಾವಣಗೆರೆಗೆ ಹೋಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಆಗಿದ್ದನ್ನ ಸರಿಪಡಿಸಿ ಬಂದಿದ್ದೇನೆ. ಇವತ್ತು belagavi ಲ್ಲಿ ಕುಂತು ಜಗದೀಶ್ ಶೆಟ್ಟರ್ ವಿರುದ್ಧ ಅಲ್ಲೊಬ್ರು ಇಲ್ಲೊಬ್ರು ಮಾತನಾಡ್ತಿದ್ದನ್ನ ಕುಂತು ಮಾತನಾಡಿ ಯಾವುದೇ ಒಡಕು ಮಾತಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ನಡೆದಂತ ಬೃಹತ್ ಒಂದು ಮೆರವಣಿಗೆನೆ ಅದಕ್ಕೆ ಸಾಕ್ಷಿ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಹೀಗಾಗಿ ಆ ಥರ ಯಾವುದೇ ತಪ್ಪು ಗ್ರಹಿಕೆ ಪ್ರಶ್ನೆ ಇಲ್ಲ, ಎಲ್ಲರೂ ಒಟ್ಟಾಗಿ ಹೋಗ್ತೇವೆ. ಅದು ಆ ಕಾರಣದಿಂದಲೇ ನಾನು ಹೇಳ್ತಾ ಇರುವಂಥದ್ದು. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು B J P J D S ಒಟ್ಟಿಗೆ ಸೇರಿ ಗೆಲ್ತೇವೆ. ಮತ್ತು ಈ ಸಾರಿ ಸದಾ ದೇವೇಗೌಡರು ಮಾಜಿ ಪ್ರಧಾನಿಯವರೇ ಎಲ್ಲ ಕಡೆ ನಾನು ಸಹ ಪ್ರವಾಸ ಮಾಡ್ತೇನೆ, ಪ್ರಚಾರಕ್ಕೆ ಬರ್ತೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಹೀಗೆ ಎಲ್ಲವೂ ಸಹ ಒಟ್ಟಾಗಿ ಮುಂದೆ ಹೋಗ್ತಾ ಇರೋದ್ರಿಂದ ನಮಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ B J P J D S ಗೆಲ್ಲೋದಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ ಅಂತ ನನ್ನ ಭಾವನೆ. ಅದೇ ವಾತಾವರಣವನ್ನ ಎಲ್ಲ ಕಡೆ ನಾನು ನೋಡಿ ಬಂದಿದ್ದೇನೆ.
ಶಿವ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಇನ್ನೂ ತಣ್ಣಗಾಗಿಲ್ಲ.
ಮಾತಾಡ್ತಾ ಇದ್ದೇನೆ, ಸರಿ ಹೋಗುತ್ತೆ. ನೂರಕ್ಕೆ ನೂರು ನನಗೆ ವಿಶ್ವಾಸ ಇದೆ. ಅವರು ನಮ್ಮವರೇನೆ, ತಪ್ಪು ಗ್ರಹಿಕೆ ಮಾಡಿಕೊಂಡು ಸ್ವಲ್ಪ ಗೊಂದಲ ಆಗಿದ್ದದ್ದು ನಿಜ. ಅವ್ರ ಜೊತೆ ಮಾತಾಡಿ ಸರಿ ಮಾಡ್ತಾರೆ.
ದೇವೇಗೌಡರು ಪ್ರವಾಸ ಮಾಡಿದ್ರೆ ತಮಗೆ ಎಷ್ಟು ಕ್ಷೇತ್ರದಲ್ಲಿ ಅನುಕೂಲ ಆಗ್ಬೋದು?
ಏನಣ್ಣ?
ದೇವೇಗೌಡರು ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ರೆ ತಮಗೆ ಎಷ್ಟು ಕ್ಷೇತ್ರದಲ್ಲಿ?
ದೇವೇಗೌಡರಿಗೆ ಅವ್ರದ್ದೇ ಆದಂತಹ ಪ್ರಭಾವ ಒಬ್ಬ ಮಾಜಿ ಪ್ರಧಾನಿಯಾಗಿ ಇದ್ದೇ ಇದೆ. ಅವ್ರು ಎಲ್ಲೆಲ್ಲ ಅಪೇಕ್ಷೆ ಪಡ್ತಾರೆ, ಎಲ್ಲ ಕಡೆ ನಾನು ಬರ್ತೀನಿ ಅನ್ನೋ ಮಾತನ್ನ ನನ್ನ ಜೊತೆನೆ ಖುದ್ದಾಗಿ ಮಾತನಾಡಿದ್ದಾರೆ. ಇವೆಲ್ಲವೂ ಒಟ್ಟಾಗಿ ಸೇರಿ J D S B J P ಒಟ್ಟಾಗಿ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲಕ್ಕೆ ದೇವೇಗೌಡರದ ದೊಡ್ಡ ಒಂದು ಸಹಕಾರ ಸಿಗುತ್ತೆ. ಅದು ಸಹ ದೊಡ್ಡ ಶಕ್ತಿ ನಮಗೆ. ದೇವೇಗೌಡರು ಮಾಜಿ ಪ್ರಧಾನಿಯಾಗಿ ಅವ್ರು ಮಾಡಿರುವಂಥ ಒಳ್ಳೆ ಕೆಲಸ ಜನಕ್ಕೆ ಮೆಚ್ಚುಗೆ ಆಗಿದೆ. ಅದು ಸಹ ನಮಗೆ ಹೆಚ್ಚು ಅನುಕೂಲ ಆಗುತ್ತೆ. B J P J D S ಹೊಂದಾಣಿಕೆನೂ ಬಹಳ ಅನುಕೂಲ ಆಗುತ್ತೆ. ಧನ್ಯವಾದಗಳು.
ಚಿತ್ರದುರ್ಗದ ಚಿತ್ರದುರ್ಗದ ಗೊಂದಲ ಬಗೆಹರಿಯುತ್ತಾ?
ಏನೂ ಗೊಂದಲ ಇಲ್ಲ. ಬೇರೆ ಯಾವುದೋ ಕಾರಣಕ್ಕೆ ಸೀಟ್ ಅನೌನ್ಸ್ ಆಗಿಲ್ಲ. ನಾಳೆ ಬಹುಶಃ ಸೀಟ್ ಅನೌನ್ಸ್ ಆಗುತ್ತೆ.
ಇದು ಮಂಡ್ಯ ಸುಮಲತಾ ಅವ್ರ ಜೊತೆಗೆ ಚರ್ಚೆ ಆಗುತ್ತಾ ಇನ್ನೊಂದು ರೌಂಡ್ ಹೇಗೆ?
ಮಾತಾಡ್ತೀನಿ, ಸುಮಲತಾ ಅವ್ರ ಜೊತೆ ಮಾತಾಡ್ತೀನಿ. ಎಲ್ಲರೂ ಸಮಾಧಾನ ಮಾಡಿಸ್ಕೊಂಡು ಮುಂದೆ ಹೋಗುವಂಥ ಪ್ರಯತ್ನ ಮಾಡ್ತೀನಿ.
ಈ ಕಾಂಗ್ರೆಸ್ನಲ್ಲಿ ಕೆ ಎಚ್ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಕೊಟ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಈಗಾಗಲೇ ಶಾಸಕರು ಓಡಾಡ್ತಿದ್ದಾರೆ.
ಕಾಂಗ್ರೆಸ್ ಎಲ್ಲರೂ ಗೊಂದಲದ ಬಗ್ಗೆ ನಾನೇ ಕಪ್ಪ ಮಾತಾಡೋದು, ಅವ್ರ ಪಕ್ಷಕ್ಕೆ ಬಿಟ್ಟದ್ದು. ನಾನು ಆ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿ ಮಾಡೋಕೆ ಇಷ್ಟಪಡಲ್ಲ. ಧನ್ಯವಾದ.
ತೇಜಸ್ವಿನಿ ಗೌಡ ಅವರು bjp ಎಂ ಎಲ್ ಸಿ ಕ್ಷೇತ್ರ ಇದಕ್ಕೆ ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿದ್ರು.
ಏನು?
ಕೊಟ್ಟಿದ್ದಾರೆ.
ತೇಜಸ್ವಿನಿ ಗೌಡ ತೇಜಸ್ವಿನಿ ಗೌಡ ಇವತ್ತು ಎಂ ಎಲ್ ಸಿಗೆ ರಾಜೀನಾಮೆ ಕೊಟ್ಟಿದ್ದಾರೆ.
ತೇಜಸ್ವಿನಿ ಗೌಡ.
ಜೂನ್ವರೆಗೆ ಇತ್ತು.
ಜೂನ್ವರೆಗೆ ಇತ್ತು.
ಜೂನ್ವರೆಗೆ, ಈಗ ಬರೋ ಜೂನ್ವರೆಗೆ ಇತ್ತು.
ಗೊತ್ತಿಲ್ಲಪ್ಪ, ವಿಚಾರ.
ಪಕ್ಷಕ್ಕೂ ರಾಜೀನಾಮೆ ಕೊಡ್ತಾ ಇದ್ದಾರೆ.
ಹಾ?
ಪಕ್ಷಕ್ಕೂ ರಾಜೀನಾಮೆ ಕೊಡ್ತಾ ಇದ್ದಾರೆ.
ಬಹಳ ಸಂತೋಷ. ಇಷ್ಟು ದಿವಸ ಅವರು ಸ್ಥಾನಮಾನ ಕೊಟ್ಟಿದ್ದು ಉಪಕಾರ ತೀರಿಸ್ತಾ ಇದ್ದಾರೆ. ಒಳ್ಳೇದಾಗಲಿ ಅವರಿಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.